Kundapura 89.6 FM, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು RJ ಜ್ಯೋತಿ ನಿಮ್ಮೊಟ್ಟಿಗೆ. ನಮ್ಮೊಟ್ಟಿಗೆ ಅತಿಥಿ ವಿಜ್ಯೋತಿ ಕಾರ್ಯಕ್ರಮದಲ್ಲಿ ಪಂಡಿತ್ ನಾದೊಪಾಸಕ ಪಂಡಿತ್ ವಾಗೀಶ್ ಭಟ್ ಅವರು ಇದ್ದಾರೆ. ನಮ್ಮ ಕುಂದಾಪುರದವರು, ನಮ್ಮ ಭಂಡಾರ್ಕಾರ್ಸ್ ಕಾಲೇಜಿನ ಹಳೆ ವಿದ್ಯಾರ್ಥಿ. ಸೊ ಹ್ಯಾಂಗ್ ಸರ್ ನಿಮಗೆ ಸಂಗೀತದಲ್ಲಿ ಇಷ್ಟೊಂದು ಆಸಕ್ತಿ ಬೆಳೀತು? ಯಾಕಂದ್ರೆ ಚಿಕ್ಕಂದಿನಲ್ಲಿ ನಿಮ್ಮ ಮನೆ ವಾತಾವರಣ ನಾನು ಓದಿದಂಗೆ ಅದು ಸ್ವಲ್ಪ ವೇದಾಧ್ಯಯನ, ವೇದ ಆ ಥರದ್ದೇ ಜಾಸ್ತಿ ಇತ್ತು. ಅಂಥದ್ರಾಗೆ ಸಂಗೀತದ ಬಗ್ಗೆ ಆಸಕ್ತಿ, ಈ ಥರದ ಒಲವು ಮೂಡಿದ್ದೆ ಹ್ಯಾಂಗೆ ಅಂತ?
ನಮ್ಮ ಮನೆ ವೆಂಕಟರಮಣ ದೇವಸ್ಥಾನದ ಎದುರಿಗೆ. ವೆಂಕಟರಮಣ ದೇವಸ್ಥಾನದಲ್ಲಿ ಭಜನಾ ಸಪ್ತಾಹ ಅಂತ ಆಗ್ತದೆ. ಹಾಗೂ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ಭಜನೆಯ ಸಂಪ್ರದಾಯ ಇದೆ. ಆ ಭಜನೆಯ ಸಂಪ್ರದಾಯ ಬೇಸ್ ಆಗಿರೋದು ನಮ್ಮ ಪಂಢರಪುರ ಮರಾಠಿ ಅಭಂಗಗಳ ಮೇಲೆ.
ಓಹೋ.
ನಮ್ಮ ಹಿರಿಯರು ಅದನ್ನು ಆ ಥರ ಮಾಡಿಟ್ಟಿದ್ದಾರೆ. ಚಿಕ್ಕವರಿದ್ದಾಗ ನಾವು ಒಳಗೆ ಪೂಜೆ ಕೂತ್ಕೊಂಡ್ರೆ ಹೊರಗಿಂದ ಭಜನೆ ಕೇಳಬೇಕು. ನಾವು ಮಂತ್ರ ಕೇಳಬೇಕಾದ್ರೆ, ಮಂತ್ರ ನಾವು ಉಚ್ಚಾರ ಮಾಡಬೇಕಾದ್ರೆ ಹೊರಗಿಂದ ಇದು ಬರ್ತಾ ಇರುತ್ತೆ, ಭಜನೆ ಕೇಳಿಸ್ತಾ ಇರುತ್ತೆ.
ಭಜನೆ ಕೇಳಿಸ್ತಾ ಇರುತ್ತೆ.
ಹೀಗಾಗಿ ಅದರಲ್ಲಿ ಡಬಲ್ ಬೆನಿಫಿಟ್ ಬರ್ತಾ ಇದೆ. ನಮ್ಮ ಮಂತ್ರಗಳು ನಮ್ಗೆ ಗೊತ್ತಿಲ್ಲದೆ ಸುಶ್ರಾವ್ಯವಾಗಿ ಆಗ್ಲಿಕ್ಕೆ ಶುರು ಆದವು. ಆಮೇಲೆ ಏನು ಅಂದ್ರೆ ತುಂಬಾ ಕುತೂಹಲ ಅಲ್ಲೂ ಅದು ಅದರಲ್ಲಿ ನಮ್ಮ ತಮ್ಮ ಹಿರಿಯರಿದ್ದರು, ಅವ್ರು ಹಾರ್ಮೋನಿಯಂ ನುಡಿಸೋರು. ಅವರು ಅವ್ರ ಕೈ ಚಳಕ ನೋಡಿಕೊಂಡು ನಮ್ಗೊಂಥರ ತುಂಬಾ ಆಕರ್ಷಣೆ ಆಗೋದು. ನಾವು ನುಡಿಸಬೇಕು ಅಂತ. ಕೊನೆಗೆ ಏನು ಮಾಡೋದು ಅಂತ ಹೇಳಿದ್ರೆ, ದೇವಸ್ಥಾನದ ಬಾಗಿಲು ಹಾಕಿದ ಮೇಲೆ ಅಥವಾ ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಹಾರ್ಮೋನಿಯಂ ತೆಗೆದು ನಾವೇ ಎಕ್ಸ್ಪೆರಿಮೆಂಟ್ ಮಾಡೋದು. ಏನೇನೋ ಕೇಳಿರ್ತೀವಿ, ಅದನ್ನು ಅದರಲ್ಲಿ ನುಡಿಸ್ಲಿಕ್ಕೆ ಪ್ರಯತ್ನ ಮಾಡೋದು.
ಎಂಥದ್ದು ಕಲಿದೆ.
ಕಲಿಯುದೆ ಅಂತ ಹೇಳಿದ್ರೆ ಅದನ್ನು ಹೀಗೆ ಎರರ್ ಅಂಡ್ ಟ್ರಯಲ್.
ಕೇಂಡೆ ಕೇಂಡೆ. ಹಾ ಹಾ ಹಾ
ಈ ಕೈ ಹಿಡಿದು ಅದು ರೇ ಅಂತ ಬಂತು, ಸರಿಯಲ್ಲ ಗ ಅಂತ ಬಂತು, ಈ ಥರ ಮಾಡ್ಕೊಳ್ತಾ ಹೋಗುದು. ಅದು ಒಂಥರ ಚಿಕ್ಕವರಲ್ಲಿದ್ದಾಗ ಒಂದು ಕುತೂಹಲ ಇರುತ್ತೆ. ಕುತೂಹಲ, ಅದು ಕುತೂಹಲ ಮಾಡಿದಾಗ ಕುತೂಹಲದಲ್ಲಿ ಏನಾದರೂ ಯಶಸ್ಸು ಸಿಕ್ಕಿದ್ರೆ ಅದು ಮುಂದೆ ಹೋಗ್ತೀವಿ ನಾವು.
ಕರೆಕ್ಟ್.
ಇಲ್ಲಿ ಮತ್ತೊಂದು ಏನಿತ್ತು ಅಂತ ಹೇಳಿದ್ರೆ, ಅದು ಒಂದು ನಮಗೆ, ನಾನು ಅದನ್ನ ಹೇಳಲೇಬೇಕು. ಯಾಕೆಂದ್ರೆ ನಮ್ಮ ಮನೆಯಿಂದ ಒಂದು ಮತ್ತೊಂದು ರೋಡಲ್ಲಿ ಗೀತಾ ಟಾಕೀಸ್ ಅಂತ ಇತ್ತು. ಆ ಗೀತಾ ಟಾಕೀಸಲ್ಲಿ ಇವತ್ತು ಅಲ್ಲಿ ಅಪಾರ್ಟ್ಮೆಂಟ್ ಇದೆ, ಬಟ್ ಗೀತಾ ಟಾಕೀಸಲ್ಲಿ ಅವರು ಅಲ್ಲಿ ಒಂದು ಒಬ್ಬರು ಕೇಶವ ಕಾಮತ್ ಅಂತ ಅದ್ರ ಮಾಲೀಕರು, ತುಂಬಾ ಸಂಗೀತದ ಪ್ರಿಯರು. ಆಗ ನಾವು ಚಿಕ್ಕವರಿದ್ದಾಗ ಅಂತ ಹೇಳಿದ್ರೆ, ಆಗ ಸಾಧಾರಣ ಒಂದು 50-60ಸಲ್ಲಿ ಬಾಲಿವುಡ್, ಇವತ್ತಿನ ಬಾಲಿವುಡ್ ಅಂತ ಹೇಳಿದ್ರೆ ಬಾಂಬೆ ಇದು ಹಿಂದಿ ಮ್ಯೂಸಿಕ್. ಅಲ್ಲಿ ಆಗ OP Nair, Naushad, Shankar Jaikishan ಅವರು ಹೊಸ ಹೊಸ ಹಾಡು ಬರೋದು. ನಮ್ಮ ಕುಂದಾಪುರಕ್ಕೆ ಆ ಸಿನಿಮಾ ಬರುವಾಗ 25 ವರ್ಷ ನಂತರ ಬರೋದು.
ಓಹೋ.
ಆದರೆ ಯಾವಾಗ ರೆಕಾರ್ಡ್ ರಿಲೀಸ್ ಆಗುತ್ತೋ ಹಾಗೆ LPಗಳೆಲ್ಲ, ಈಗ ಪ್ಲೇಟ್ಗಳಂತ ಹೇಳ್ತೀವಿ ನಾವು, ಅದನ್ನು ಅವರು ಬಾಂಬೆಗೆ ಹೋಗಿ ತಂದು ಅಲ್ಲಿ ಬಾಂಬೆಲಿ ನಾಳೆ ರಿಲೀಸ್ ಆದರೆ ಕುಂದಾಪುರದಲ್ಲಿ ಹಾಡಬೇಕು, ಅಷ್ಟವರು ಸಂಗೀತ ಪ್ರಿಯರಾಗಿದ್ರು.
ಓ.
ನೋಡಿ, ಅದೇ ನಮಗೆ ಎಲ್ಲೆಲ್ಲಿಂದ ಸಿಗತ್ತೆ ಅಂತ ಹೇಳಲಿಕ್ಕೆ. ಅಲ್ಲೂ ಅವ್ರು ಯಾವಾಗ ಏನು ಮಾಡೋದು ಅಂತ ಹೇಳಿದ್ರೆ, ಈ ಮ್ಯಾಟ್ನಿ ಶೋ ಅಥವಾ ಫಸ್ಟ್ ಶೋ ಹಾಕುವಾಗ ಒಂದು ಅರ್ಧ ಗಂಟೆ ಈ ರೆಕಾರ್ಡ್ಗಳನ್ನು ಹಾಡೋದು. ಹಾಗೂ ಒಳ್ಳೊಳ್ಳೆ ಹಾಡುಗಳು, ಒಳ್ಳೊಳ್ಳೆ ಹಾಡುಗಳು, ಮೊಘಲೇ ಆಜಮ್ ಫಿಲ್ಮು, ಆಮೇಲೆ ಇದು ಇದು ಶಂಕರ್ ಜಯಕಿಶನ್ ಅವರು ಕಂಪೋಸ್ ಮಾಡೋದು ಒಳ್ಳೊಳ್ಳೆ ಒಳ್ಳೊಳ್ಳೆ ಹಾಡುಗಳಂದರೆ ಫಸ್ಟ್ ಕ್ಲಾಸ್ ಹಾಡುಗಳು, ಶ್ರುತಿ ಶುದ್ಧವಾದ ಹಾಡುಗಳು. ಅದನ್ನ ಕೇಳಿದಾಗ ಇಲ್ಲಿ ಭಜನೆ ಸಂಪ್ರದಾಯ ಅಲ್ಲಿ ಕೇಳಿದಾಗ ಅಂದರೆ ಮತ್ತೊಂದು ಏನಂತಾರೆ, ನಮಗೆ ನಮ್ಮ ಇಲ್ಲಿ ರೇಡಿಯೋ ಇರಲಿಲ್ಲ. ನಾವೇನು ಮಾಡ್ಬೇಕಂದ್ರೆ ಸಿಲೋನನ್ನು ಕೇಳ್ತಾ ಇದ್ವಿ, ರೇಡಿಯೋ ಸಿಲೋನ್.
Radio Ceylon, ಹಾ.
ರೇಡಿಯೋ ಸಿಲೋನಲ್ಲಿ ಆಗಲೂ ಅದೇ ಥರ ಈ ಎಲ್ಲ ಹೊಸ ಹಾಡುಗಳಿದ್ದವಲ್ಲ ಯಾವಾಗಲೂ ಕೇಳೋದು ಮನೆಯಲ್ಲಿ. ನಾವು ಅಂದರೆ ಮನೆಯಲ್ಲಿ ಮೇಲೂ ಅಟ್ಟದಲ್ಲಿ ಹೋಗ್ಬಿಟ್ಟು ಕೆಳಗೆಲ್ಲ ನಮ್ಮದು ತಂದೆ ಎಲ್ಲ ಇರ್ತಾ ಇದ್ರಲ್ಲ, ಅವ್ರು ಬೈತಾ ಇದ್ರು, ಏನು ಸಿನಿಮಾ ಹಾಡು ಕೇಳೋದು ಹಾಗೆ ಅಂತಂದ್ರೆ ಸಾಮಾನ್ಯವಾಗಿ ಅದೇನೋ ಇದೆಯಲ್ಲ. ಬಟ್ ನಮ್ಗೇನಂದ್ರೆ ಅದರ ಆಕರ್ಷಣೆ, ಅದನ್ನ ಅಟ್ಟದ ಮೇಲೆ ಹೋಗಿಬಿಟ್ಟು ಅದನ್ನ ಸಿಲೋನನ್ನು ಆನ್ ಮಾಡ್ಕೊಂಡು ಕೇಳುದು.
ಬಿನಾಕ ಗೀತ್
ಬಿನಾಕ ಗೀತ್ಮಾಲ ಅದು ಆಮೇಲೆ ಬಂದಿರೋದು. ಅದಕ್ಕಿಂತ ಮೊದಲು ಪುರಾಣಿ ಫಿಲ್ಮ್ ಗೀತ್ ಅಂತ ಬೆಳಿಗ್ಗೆ 7:30ಗೆ, ಆಮೇಲೆ ಹೀಗೆ ಏಕಿ ಫಿಲ್ಮ್ ಗೀತ್ ಅಂತ ಇದೆಲ್ಲ ಕೇಳೋದು. ಕೇಳುವಾಗ ಅರ್ಥ ಆಗ್ತಾ ಇರಲ್ಲ ಹಿಂದಿ. ಆದ್ರೆ ಏನಂತ ಹೇಳಿದ್ರೆ ಆ ಸಂಗೀತದ ಆಕರ್ಷಣೆ, ಅದು ವಾದ್ಯಗೋಷ್ಠಿ ಇರ್ತಾ ಇರ್ತಲ್ಲ ಅದರ ಆಕರ್ಷಣೆ. ಆಮೇಲೆ ನಮ್ಮಲ್ಲಿ ಇಲ್ಲಿ ವಾದ್ಯ ನುಡಿಸೋರು ಇದ್ರಲ್ಲ, ಅವ್ರು ತುಂಬಾ ಸುಶ್ರಾವ್ಯಾಗಿ ನುಡಿಸ್ತಾ ಇದ್ರು. ನಮ್ಮ ದೇವಸ್ಥಾನಕ್ಕೆ ವಾದ್ಯ ನೋಡೋದು ಹೀಗಾಗ್ಬಿಟ್ಟು ಅದನ್ನ ಇದು ಮಾಡಿಕೊಂಡು ಇಲ್ಲಿ ಮಾಡೋದು, ಇದಕ್ಕೆ ರಿಲೇಟ್ ಮಾಡೋದು, ವಾದ್ಯನ ರಿಲೇಟ್ ಮಾಡ್ಕೊಂಡು ಈ ತರ ಎಲ್ಲ ಒಂಥರ ನಮ್ಮಲ್ಲಿ ನಡೀತಾ ಇತ್ತು. ಪ್ರಾಯಶಃ ಏನಂತ ಹೇಳಿದ್ರೆ ದೇವರ ಅನುಗ್ರಹ ಮತ್ತೇನಿಲ್ಲ. ಅದನ್ನು ಪ್ರಕೃತಿಯಲ್ಲಿ ನಮ್ಗೊಂದು ಕೊಟ್ಟಿರ್ತಾನೆ ದೇವರು, ಅದು ಈ ಥರ ಸಿಕ್ಕಿದಾಗ ಅದು ನಮಗೂ ಆಕ್ಟಿವೇಟ್ ಆಗುತ್ತೆ.
ನಮಗೆ ವಾಗೀಶ್ ಭಟ್ ಅವರ ಈ ಮಾತನ್ನು ಕೇಂಬತ್ತಿಗೆ.